ಉತ್ತೀರ್ಣ ಅಂಕ ಇಳಿಸಿರುವುದು ವಿದ್ಯಾರ್ಥಿಗಳ ಪಾಲಿಗೆ ವರ. ಬಸವನ ಬಾಗೇವಾಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬಸವರಾಜ್ ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು. ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳ ಜಿಲ್ಲಾ ಅಧ್ಯಕ್ಷರಾದಂಥ ಬಸವರಾಜ್ ಪೂಜಾರಿ ಅವರು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡುತ್ತಾ, ಸರ್ಕಾರ ಶೈಕ್ಷಣಿಕ ರಂಗದಲ್ಲಿ ಪರೀಕ್ಷಾ ದೃಷ್ಟಿಯಿಂದ ಹಳೆಯ ಕೆಲವು ನ್ಯೂನತೆಗಳನ್ನು ಸರಿಪಡಿಸಿರುವುದು ಉನ್ನತ ಶಿಕ್ಷಣ ಪಡೆಯಬೇಕಂತ ಕನಸು ಕಾಡುವಂತಹ ವಿದ್ಯಾರ್ಥಿಗಳ ಪಾಲಿಗೆ ವರವಾಗಿದೆ ಅಂತ ಹೇಳಿದರು. ಉಪಾಧ್ಯಕ್ಷರಾದಂಥ ಪ್ರಾಣೇಶ್ ಜೋಶಿರವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ಒಂದು ಪಠ್ಯಕ್ರಮದ ವಿದ್ಯಾರ್ಥಿಗಳಿಗೆ ಆಗತಾ ಇದ್ದಂಥ ಶೈಕ್ಷಣಿಕ ಅನ್ಯಾಯ ಹಾಗೂ ತಾರತಮ್ಯ ಸರಿಪಡಿಸಲು ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಿದೆ. ರಾಜ್ಯದ ಗ್ರಾಮೀಣ ಪ್ರದೇಶ ಮಕ್ಕಳ ಉನ್ನತ ಶಿಕ್ಷಣದಿಂದ ವಂಚಿತರಾಗುವುದನ್ನು ತಪ್ಪಿಸಲು ಸಹಕಾರಿಯಾಗಿದೆ ಅಂತ ಹೇಳಿದರು. ಇದೇ ಸಮಯದಲ್ಲಿ ಲಕ್ಷ್ಮೀಕಾಂತ್ ಮಾನೆ, ಶ್ರೀಶೈಲ್ ಪಾರಗೊಂಡ, ಅಶೋಕ್ ಚಳ್ಳಗಿ ಮತ್ತು ಎನ್ಎಸ್ ರೇವಡಿ, ರಿಯಾಜ್ ಗೊಳಸಂಗಿ, ನಾನಗೌಡ್ ಪಾಟೀಲ್, ಮಲ್ಲಿಕಾರ್ಜುನ್ ಆಸಂಗಿ, ಮಲ್ಲಿಕಾರ್ಜುನ ರುದ್ರಗಣಿ ಮುಂತಾದವರು ಸೇರಿದಂತೆ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಬಂದೆ ನವಾಜ್ ಕೋಳ್ಯಾಳ್.
ಯುನೈಟೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ದ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ನಂದಿ ಸರ್ ಅವರು ಸಾಕಷ್ಟು ವಿಷಯಗಳನ್ನು ಮಂಡಿಸಿದ್ದಾಗಿದೆ. ಇಲ್ಲಿ ನಮ್ಮ ರಾಜ್ಯದ ಒಟ್ಟಾರೆ ಬಡ ಮಕ್ಕಳು, ಶ್ರೀಮಂತ ಮಕ್ಕಳು ಅನ್ನುವಂಥದ್ದೇನಿಲ್ಲ, ಒಟ್ಟಾರೆ ನಾಡಿನ ಎಲ್ಲ ಮಕ್ಕಳ ಉನ್ನತಕ್ಕಾಗಿ ಶಿಕ್ಷಣ ಒಂದು ಒಳ್ಳೆ ಮಟ್ಟದಲ್ಲಿ ಸರಿಸಮಾನತೆಯನ್ನು ಹೊಂದುವಗೋಸ್ಕರವಾಗಿ ನಾವು ವಿಜಯಪುರ ಅನ್ಏಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ವತಿಯಿಂದ ಈಗ ಸಾಕಷ್ಟು ಸರ್ಕಾರ ಅದರ ಬಗ್ಗೆ ವಿಚಾರಗಳನ್ನು ಮಾಡಿ ಸರ್ಕಾರ ನಮಗೆ ಒಂದು ಒಳ್ಳೆಯ ನ್ಯಾಯವನ್ನು ಒದಗಿಸಿಕೊಟ್ಟಿದೆ. ಆ ದೃಷ್ಟಿಯಲ್ಲಿ ಸಾಕಷ್ಟು ಜನ ಅದಕ್ಕೆ ವಿರೋಧಿಗಳು ಮಾಡ್ತಾ ಇದ್ದರೂ ಕೂಡ ಅದಕ್ಕೆ ನಾವು ಬೇಡ ಎನ್ನುವಂಥ ದೃಷ್ಟಿಯಿಂದ ಒಳ್ಳೆಯ ಎಲ್ಲ ಇಡೀ ನಾಡಿನ ಮಕ್ಕಳ ಒಂದು ಒಳಿತಿಗಾಗಿ ಸಮಾನತೆ ದೃಷ್ಟಿಯಿಂದ ಮುಂದೆ ಅವರು SSLC fail ಆದಾಗ ಫೇಲು ಎನ್ನತಕ್ಕಂಥ ವಿಷಯ ಬಂದಾಗ ಮಕ್ಕಳು ಮಾನಸಿಕವಾಗಿ ಒತ್ತಡದಿಂದ ಒಳಗಾಗಿ ಮುಂದಿನ ಪರೀಕ್ಷೆಯನ್ನು ಬರೆದು ಡ್ರಾಪ್ಔಟ್ ಆಗುವಂಥ ಚಾನ್ಸಸ್ ಇದೆ. ಸುಮಾರು ನಾವೆಲ್ಲ ಅದರ ಗಣತಿಯನ್ನು ಮಾಡಿದಾಗ 7 ಲಕ್ಷ ಜನ ನಮ್ಮ ರಾಜ್ಯದಲ್ಲಿ ಹೆಚ್ಚು ಜನ SSLC ಆದ ನಂತರ ಡ್ರಾಪ್ಔಟ್ ಆಗುವಂಥ ಒಂದು ಇದು ಇದೆ. ಅದಕ್ಕಾಗಿ ಆ ಶಿಕ್ಷಣ ಆ ಮಕ್ಕಳಿಗೂ ದೊರಕಬೇಕು, ನಾನು ಪಾಸಾದೆ ಅನ್ನತಕ್ಕಂಥ ಒಂದು ಆತ್ಮವಿಶ್ವಾಸ ಆ ಮಕ್ಕಳಲ್ಲಿ ಬೆಳಿಬೇಕು. ಅದಕ್ಕಾಗಿ ನಾವು ವಿಜಯಪುರ ಅನ್ಏಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ವತಿಯಿಂದ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರ ದೃಷ್ಟಿಯಲ್ಲಿ ಇವತ್ತಿನ ದಿನ ನಾವೆಲ್ಲ ಸಭೆಯನ್ನು ಸೇರಿ ಇದು ನಮಗೆ ಸಮಾನತೆಯನ್ನು ದೊರಕಿಸಿಕೊಡ್ಬೇಕು ಎನ್ನತಕ್ಕಂಥ ದೃಷ್ಟಿಯಿಂದ ಹೇಳ್ತಾ, ಈಗಾಗಲೇ ಸರ್ಕಾರ ಅದನ್ನು ಮಾಡಿದೆ. ನಾವೆಲ್ಲರೂ ಆ ಧನ್ಯತಾ ಮನೋಭಾವನೆಯಿಂದ ಆ ಮಾತನ್ನು ಹೇಳ್ತಾ ನಾನು ಉಪಾಧ್ಯಕ್ಷನಾಗಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಅನುದಾನಕ್ಕೆ ಒಳಪಡಿಸಬೇಕು ಅಂತ ಕೇಳ್ತಾ ಇದ್ದೀವಿ 95ರ ನಂತರ ಶಾಲೆಗಳಲ್ಲಿ. ಇನ್ನು ಎರಡನೇದಾಗಿ ಈ CBSE ಮತ್ತು ರಾಜ್ಯ ಪಠ್ಯಕ್ರಮದಲ್ಲಿ ತುಂಬ ವ್ಯತ್ಯಾಸ ಇತ್ತು. ಈ CBSE ಮಕ್ಕಳು ಏನು ಮಾಡ್ತಿದ್ರು, ಇಂಟರ್ನಲ್ ಮಾರ್ಕ್ಸು ಮತ್ತು ರಿಟರ್ನ್ ಕೂಡಿ 33 ಅಂಕಗಳನ್ನು ತೊಗೊಂಡ್ರೆ ಪಾಸ್ ಆಗ್ತಿದ್ರು. ಅದಕ್ಕೆ ಏನಾಗಿತ್ತು, ಈಗ ನಮ್ಮ ರಾಜ್ಯ ಪಠ್ಯಕ್ರಮ ವಿದ್ಯಾರ್ಥಿಗಳು 27 ತೊಗೊಂಡ್ರೂ ಫೇಲ್ ಆಗ್ತಿದ್ರು. ಈ CBSE ಏನಿತ್ತು ಕೇವಲ ಉಳ್ಳವರಿಗೆ ಅಷ್ಟೇ ಆಗಿತ್ತು. ಅದಕ್ಕೆ ರಾಜ್ಯ ಸರ್ಕಾರ, ನಾವೆಲ್ಲ ರಾಜ್ಯ ಸಂಘಟನೆಯಿಂದ ಸುಮಾರು ಒಂದು 6 ತಿಂಗಳುಗಳಿಂದ ಇದನ್ನು ಬೇರೆ ಬೇರೆ ರಾಜ್ಯಗಳ ಜೊತೆ ಕಂಪೇರ್ ಮಾಡಿ ಇದನ್ನು 33ಕ್ಕೆ ಇಳಿಸ್ಬೇಕು. ಮತ್ತು ರಾಜ್ಯ ಪಠ್ಯಕ್ರಮ, ಈ ರಾಜ್ಯ ಪಠ್ಯಕ್ರಮ ಅಂದರೆ ಕೇವಲ ಖಾಸಗಿ ಶಾಲೆಗಳಲ್ಲ, ಸರ್ಕಾರಿ ಶಾಲೆಗಳು, ಅನುದಾನಿತ ಶಾಲೆಗಳು, ಅನುದಾನ ರಹಿತ ಶಾಲೆಗಳು ಎಲ್ಲರಿಗೂ ಅನುಕೂಲ ಆಗುವಂಥ ಮತ್ತು ನಮ್ಮ ಉತ್ತರ ಕರ್ನಾಟಕದ ಬಡ ಮಕ್ಕಳಿಗೆ, ಭಾಳಷ್ಟು ಜನ ನಮ್ಮ ಉತ್ತರ ಕರ್ನಾಟಕದ ಮಕ್ಕಳು SSLC ಒಳಗೆ ನಾವು 20 ಅಂಕ ಆಂತರಿಕ ಹಾಕಿದ್ರು ಕೂಡ 13 28 ತೊಗೊಂಡೇ ಪಾಸ್ ಆಗಬೇಕಾಗಿತ್ತು. CBSE ಮತ್ತು ICSE ಕೇಂದ್ರೀಯ ವಿದ್ಯಾಲಯದ ಮಕ್ಕಳು ಕೇವಲ 7 ಮಾರ್ಕ್ಸ್ ತೊಗೊಂಡ್ರು ಅವ್ರು ಪಾಸ್ ಆಗ್ತಿದ್ರು. 13 ಅಂಕ ಇಂಟರ್ನಲ್ಲು, 7 ಅಂಕ ಇದು ಥಿಯರಿ ತೊಗೊಂಡ್ರೆ ಪಾಸ್ ಆಗ್ತಿದ್ರು. ಆದರೆ ನಮ್ಮ ರಾಜ್ಯ ಪಠ್ಯಕ್ರಮ ಮಕ್ಕಳು 28 ತೊಗೊಂಡ್ರು ಫೇಲ್ ಆಗ್ತಿದ್ರು ಮತ್ತು ಆಂತರಿಕ ಅಂಕ ಅದ್ರಾಗ ಕನ್ಸಿಡರ್ ಮಾಡ್ತಿರ್ಲಿಲ್ಲ ಅವರು. ಅದಕ್ಕೆ ನಮ್ಮ ರಾಜ್ಯ ಸಂಘಟನೆ, ಕ್ಯಾಂಪ್ ಸಂಘಟನೆ 6 ತಿಂಗಳಗಟ್ಟಲೆ ಎಲ್ಲ ಸರ್ವೆಗಳನ್ನು ಮಾಡಿ ಬೇರೆ ಬೇರೆ ರಾಜ್ಯಗಳ ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ಆ ಸರ್ಕಾರಕ್ಕೆ ವರದಿ ಕೊಟ್ಟಾಗ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಮಂತ್ರಿಗಳು ಸ್ಪಂದಿಸಿ ಇದನ್ನು CBSE ಮತ್ತು ರಾಜ್ಯ ಪಠ್ಯಕ್ರಮ ಎಲ್ಲ ಸಿಲೆಬಸ್ಸಿಗೂ ಇಕ್ವಿವಲೆಂಟ್ ಆಗಿ ಸೇಮ್ ಆಗಿ ಆಂತರಿಕ ಮತ್ತು ಬಾಹ್ಯ ಅಂಕಗಳನ್ನು ಒಟ್ಟಾರೆ 33 ಅಂಕಗಳನ್ನು ತೆಗೆದುಕೊಂಡ್ರೆ ಪಾಸ್ ಆಗುವಂತೆ ಒಂದು ಹೊಸದಾಗಿ ಆದೇಶವನ್ನು ಮಾಡಿದ್ದಾರೆ. ಇದಕ್ಕೆ ಕೆಲವು ಸ್ವಯಂ ಘೋಷಿತ ಬುದ್ಧಿಜೀವಿಗಳಾದಂಥ ಈ ನಿರಂಜನ ಆರಾಧ್ಯ ಅನ್ನುವಂಥವ್ರು ಇದಕ್ಕೆ ಅಪೋಸ್ ಮಾಡ್ತಾ ಇದ್ದಾರೆ. ಏನಂತಂದರೆ ಈ 33 ಮಾಡಿದರೆ ನಿರಂಜನ ಆರಾಧ್ಯ ಇದಕ್ಕೆ ಏನಪ್ಪ ಅಂದರೆ ಅವರು ಕೇವಲ CBSE ಅಂದರೆ ಉಳ್ಳವರ ಮಕ್ಕಳು, ಅಂದರೆ ಶ್ರೀಮಂತರ ಮಕ್ಕಳು ಮಾತ್ರ ಪಾಸ್ ಆಗ್ತಿದ್ರು. ಇವ್ರೇನು ಅಪೋಸ್ ಮಾಡ್ಲಕತ್ತಾರಲ್ಲ, ಇವರೆಲ್ಲ ಮಕ್ಕಳು CBSE ICSE ಶಾಲೆಗಳಿದ್ದಾರೆ. ಇನ್ನು ಬಡ ಮಕ್ಕಳು ಏನು ಮಾಡ್ತಾರೆ, ರಾಜ್ಯ ಪಠ್ಯಕ್ರಮದಲ್ಲಿದ್ದಾರೆ, ಅವರಿಗಿದು ಅನ್ಯಾಯ ಆಗ್ತದೆ. ಈಗ ನಮ್ಮ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಅಂತ ರಾಜ್ಯ ಇದರಲ್ಲಿ ಭಾಳಷ್ಟು ಜನ SSLC fail ಆದ ಕೂಡಲೇ ಅವ್ರು ಏನು ಮಾಡ್ತಿದ್ರು, ನಿರುದ್ಯೋಗಿಗಳಾಗಿ ಅವರು ಬಾಲಾಪರಾಧಿಗಳಾಗ್ತಿದ್ರು, ಅವ್ರಿಗೆ ಬಾಲ್ಯ ವಿವಾಹ ಮಾಡ್ಲಿಕ್ಕಾಗ್ತಿತ್ತು ಮತ್ತು ಸಣ್ಣ ಮಕ್ಕಳೆಲ್ಲ ಕೂಲಿ ಕೆಲಸಕ್ಕೆ ಹೋಗ್ತಿದ್ರು.